ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಒಂದು ಸ್ಟಾಕ್ಗೆ ಸಂಬಂಧಪಟ್ಟಂತೆ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಆಕ್ಚುಲಿ ಈ ಅಪ್ಡೇಟ್ ಈ ಸ್ಟಾಕ್ಗೆ BAD NEWS. ಹಾಗೆ ಈ ಸ್ಟಾಕ್ಗೆ ಈ ವಿಷಯ ತುಂಬಾನೇ ಇಂಪಾರ್ಟೆಂಟ್ ಆಗಿತ್ತು. ಅದೇ ಕಾರಣಕ್ಕೆ ಈ ಕಂಪನಿಯಲ್ಲಿ ಸ್ವಲ್ಪ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಲಾಸ್ಟ್ 2 ಇಯರ್ಸ್ ಅಲ್ಲಿ ಕಂಡು ಬಂದಿತ್ತು. ಆದ್ರೆ ಈಗ ಬಂದಿರುವಂತಹ ನ್ಯೂಸ್ ಖಂಡಿತ ಈ ಸ್ಟಾಕ್ ಅನ್ನ ನಾಳೆ ತುಂಬಾನೇ ದೊಡ್ಡ ಮಟ್ಟದ ಪ್ರೆಷರ್ಗೆ ತಳ್ಳುವಂತ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಮುಂಚೆನೆ ವಿಷಯ ಗೊತ್ತಿದ್ರೆ ಒಳ್ಳೇದು. ಹಾಗಾಗಿ ಈ ವಿಡಿಯೋದ ಮೂಲಕ ನಾನು ಈ ಸ್ಟಾಕ್ಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ತರುವಂತ ಪ್ರಯತ್ನ ಮಾಡ್ತಿದ್ದೀನಿ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ zee entertainment enterprises limited ಅಥವಾ ಝೀಲ್ ಅಂತ ಶಾರ್ಟ್ ಆಗಿ ಕರೆಯೋದು. ₹231 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 22,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock. In case 1 year performance ಅನ್ನು ನೋಡಿದ್ರೆ 3% ಇದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು 27% ನೆಗೆಟಿವ್ ಇದೆ. ಹಾಗೆ 2021ರಲ್ಲಿ ಈ ಸ್ಟಾಕ್ಗೆ ಸಂಬಂಧಪಟ್ಟಂತ ನ್ಯೂಸ್ ಬಂದಿದ್ದು. ಸೊ ನೀವು ಇಲ್ಲಿ ನೋಡಬಹುದು, ಈ ರ್ಯಾಲಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಬಂದಂತ ರ್ಯಾಲಿ. ಅದರ ನಂತರ ಆ ನ್ಯೂಸ್ ಡಿಲೇ ಆಗ್ತಾ ಹೋಯ್ತು. ಡಿಲೇ ಆದಂಗ ಆದಂಗೆ ಸ್ಟಾಕ್ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಸೊ ಈಗ ಫೈನಲಿ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಅಗೇನ್ BAD NEWS ಬಂದಿದೆ. ಸೊ ಅದೇನು ಅಂತ ನಾವು ನೋಡೋದಾದ್ರೆ ನೋಡಬಹುದು, Sony terminates merger agreement with Zee Entertainment. ಇಷ್ಟು ದಿನ ರಿಪೋರ್ಟ್ಸ್ ಮೂಲಕ ಸುದ್ದಿ ಬರ್ತಾ ಇತ್ತು, ಈಗ ಅಫಿಷಿಯಲ್ ನ್ಯೂಸ್ ಬಂದಿದೆ. ಇದನ್ನ ಸ್ವತಃ ಕಂಪನಿನೇ ಅಂದ್ರೆ ಝೀಲ್ ತನ್ನ ಎಕ್ಸ್ಚೇಂಜ್ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಲೀಗಲ್ ಆಕ್ಷನ್ ತಗೊಳ್ಳಿಕ್ಕೂ ಕೂಡ ಮುಂದಾಗಿದೆ. ನೀವು ಇಲ್ಲಿ ನೋಡಬಹುದು, Zee to take legal action after Sony terminates merger. ಇಲ್ಲಿ ನೋಡಬಹುದು, Zee Sony merger called off. ಇದಕ್ಕೆ ಸಂಬಂಧಪಟ್ಟಂತ ಟೈಮ್ ಲೈನ್ ಅನ್ನ ನಾವು ನೋಡೋದಾದ್ರೆ ಇದೇ ಲಿಂಕ್ ಅನ್ನು ಓಪನ್ ಮಾಡ್ತೀನಿ. ನೋಡಬಹುದು, ಸೆಪ್ಟೆಂಬರ್ 2021 ಅಲ್ಲಿ ಈ ಬಗ್ಗೆ ಮೊದಲಿಗೆ ಅಪ್ಡೇಟ್ ಬಂದಿತ್ತು. ಸೊ zee entertainment ಇದನ್ನ ಅನೌನ್ಸ್ ಮಾಡಿತ್ತು. ನಾನು ಆ ಸಮಯದಲ್ಲೂ ಕೂಡ ಇದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಟ್ಟ ಕೊಡುವಂತ ಪ್ರಯತ್ನ ಮಾಡಿದ್ದೆ ನಮ್ಮ ವ್ಯೂವರ್ಸ್ಗೆ. ಜೊತೆಗೆ ಡಿಸೆಂಬರ್ 2021 ಅಲ್ಲಿ ಅದರ ಬಗ್ಗೆ ಎರಡು ಕಂಪನಿಗಳು ಕೂಡ ಸೈನ್ ಹಾಕಿದ್ವು. ಅದರ ನಂತರ ಫೆಬ್ರವರಿ 2022ರಲ್ಲಿ ಇಂಡಸ್ಇಂಡ್ ಬ್ಯಾಂಕ್ NCLT ನಲ್ಲಿ ಇನ್ಸಾಲ್ವೆನ್ಸಿ ಪ್ರೊಸೀಡಿಂಗ್ಸ್ ಅನ್ನ ಝೀ ಮೇಲೆ ಹೂಡಿಕೆ ಮಾಡಿತ್ತು. ಜೊತೆಗೆ ಜುಲೈ 2022ರಲ್ಲಿ BSE NSE approval ಕೂಡ ಕೊಟ್ಟಿದ್ದು. ಸೊ ಹೀಗೆ ಸಾಕಷ್ಟು ಅಪ್ಡೇಟ್ಸ್ ಗಳು ಇಲ್ಲಿದಾವೆ ನೋಡಬಹುದು. ಸೊ ಈಗ ಫೈನಲಿ ಈ ಡೀಲ್ ಕ್ಯಾನ್ಸಲ್ ಆಗುವಂತ ಮಟ್ಟಕ್ಕೆ ಬಂದಿದೆ. ಅದಕ್ಕೆ ಕಾರಣ ಡಿಲೇ ಆಗ್ತಾ ಇದೆ ಅನ್ನೋದು. ಯಾಕಂದ್ರೆ ಸಾಕಷ್ಟು ಸಮಸ್ಯೆಗಳಲ್ಲಿ ಝೀ ಕಂಪನಿ ಸಿಲುಕೊಂಡಿದೆ. ಸೊ ಹಾಗಾಗಿ ಈ ರೀತಿಯ ನಿರ್ಧಾರಕ್ಕೆ ಬರುವಂತ ಪ್ರಯತ್ನ ಮಾಡಿದೆ ಸೋನಿ ಪಿಕ್ಚರ್ಸ್. ಇದ್ರ ಬಗ್ಗೆ ಕಂಪನಿ ಫೈಲಿಂಗ್ ಅಲ್ಲಿ ಇಲ್ಲಿ ತಿಳಿಸಿದೆ ನೋಡಬಹುದು. ನಾನು ಇದು ಅಫಿಷಿಯಲ್ ಡಾಕ್ಯುಮೆಂಟ್, ಇವತ್ತೇ ಸಬ್ಮಿಟ್ ಮಾಡಿರುವಂತಹ ಡಾಕ್ಯುಮೆಂಟ್ ಓಪನ್ ಮಾಡಿದ್ದೀನಿ. Receipt of notices from Culver Max Entertainment Private Limited, formerly Sony Pictures Networks India Private Limited and Bangla Entertainment Private Limited on 22nd January 2024 purporting to terminate the merger cooperation agreement dated December 22, 21 for the company and BEPL is proposed merger with and into Culver Max and invoking arbitration under the MCA and seeking emergency interim reliefs against the company. So finally Sony Pictures ಈ ಡೀಲ್ ಅನ್ನ ಕ್ಯಾನ್ಸಲ್ ಮಾಡುವಂತ ನಿರ್ಧಾರವನ್ನು ತಗೊಂಡಿದೆ. ಅದಕ್ಕೆ ಎದುರಾಗಿ ಜಿ ತನ್ನ ಬೋರ್ಡ್ ಮೀಟಿಂಗ್ ಅಲ್ಲಿ ಕೋರ್ಟ್ಗೆ ಹೋಗುವಂತ ನಿರ್ಧಾರವನ್ನು ಕೂಡ ಮಾಡಿದೆ. ಜೊತೆಗೆ $90 ಮಿಲಿಯನ್ ಟರ್ಮಿನೇಷನ್ ಫೀ ಕೂಡ ಡಿಮಾಂಡ್ ಮಾಡ್ತಾ ಇದೆ ಜಿ. ಸೊ ಅದ್ರ ಬಗ್ಗೆ ಕಂಪನಿ ಸ್ವತಃ ಫೈಲಿಂಗ್ ಅಲ್ಲಿ ತಿಳಿಸ್ಕೊಟ್ಟಿದೆ. ಸೊ ಫೈನಲಿ ಅಥವಾ ಫೈನಲ್ ವರ್ಡಿಕ್ಟ್ ಬಂದಾಗಿದೆ ಈ ಕಂಪನಿ ಬಗ್ಗೆ.
ಹಾಗೆ ಕಂಪನಿಯ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡ್ಬೋದು ನೀವು ಇಲ್ಲಿ, ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2017ರವರೆಗೂ ಅಥವಾ 18ರವರೆಗೂ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇತ್ತು. ಅದರ ನಂತರ ಕಂಟಿನ್ಯೂಸ್ ಡೌನ್ ಫಾಲ್ ಬಂತು. ಇಲ್ಲಿ ಮರ್ಜರ್ ಅನೌನ್ಸ್ ಆಯಿತು. ಸೊ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ಅದರ ನಂತರ ಕಂಟಿನ್ಯೂಸ್ ಅಂಡರ್ ಪರ್ಫಾರ್ಮೆನ್ಸ್. ಈಗ ಮತ್ತೆ ಕ್ರಾಶ್ ಆಗುವಂತ ಭಯ ಶುರುವಾಗಿದೆ ಇವತ್ತಿನ ಈ ನ್ಯೂಸ್ನ ನಂತರ. ಯಾಕೆ ಕ್ರಾಶ್ ಆಗಬೇಕು ಅಂತಂದ್ರೆ ಕಂಪನಿಯ ಫಂಡಮೆಂಟಲ್ಸ್. ಇದರಲ್ಲಿ ಜೀವ ಬಂದಿದ್ದೆ ಸೋನಿ ಪಿಕ್ಚರ್ ಜೊತೆ ಮರ್ಜ್ ಆಗ್ಬೋದು ಅಂತ. ಸೊ ನಾವು ಇನ್ ಕೇಸ್ ಈ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಹೋದ್ರೆ, ಸೊ ಹಿಂದೆ ನೋಡಬಹುದು ಕಡಿಮೆನೇ ಇತ್ತು. ಅದರ ನಂತರ ಒಳ್ಳೆ ಇಂಪ್ರೂವ್ಮೆಂಟ್ಸ್ ಕಂಡು ಬಂತು. ಆದ್ರೆ ಲಾಸ್ಟ್ 4-5 ಇಯರ್ಸ್ ನೋಡಬಹುದು, ಸೇಮ್ ರೇಂಜ್ ಅಲ್ಲಿ ಇದೆ. ಸೊ ಇಲ್ಲಿ ಯಾವುದೇ ದೊಡ್ಡ ಮಟ್ಟದ ಮೂವ್ಮೆಂಟ್ ಕಾಣ್ತಾ ಇಲ್ಲ ಕಂಪನಿಯ ಬಿಸ್ನೆಸ್ ಅಲ್ಲಿ. ಸ್ಟಾಗ್ನೆಂಟ್ ಆಗಿದೆ ಕಂಪನಿಯ ಗ್ರೋತ್. ಸೊ ಕಂಪನಿಯ ಗ್ರೋತ್ ಈ ರೀತಿ ಸ್ಟಾಗ್ನೆಂಟ್ ಆದ್ರೆ ಅಬ್ವಿಯಸ್ಲಿ ಸ್ಟಾಕ್ ಪ್ರೈಸ್ ಅಲ್ಲಿ ಒಳ್ಳೆ ಮೊಮೆಂಟಮ್ ಇರೋದಿಲ್ಲ. ಹಾಗೆ ಆಪರೇಟಿಂಗ್ ಮಾರ್ಜಿನ್ ನೋಡಬಹುದು, ಡೌನ್ ಆಗ್ತಾ ಬರ್ತಾ ಇದೆ, ಜೊತೆಗೆ ಮೈನಸ್ ಆಗ್ತಾ ಹೋಗ್ತಾ ಇದೆ ಅದರ ಇನ್ಕಮ್. ಸೊ ಕಂಪನಿಯ ಪ್ರಾಫಿಟ್ ನೋಡಬಹುದು, ಅದು ಕೂಡ ಡೌನ್ ವರ್ಡ್ ಪರ್ಫಾರ್ಮೆನ್ಸ್. ಸೊ ಹಾಗೆ ಈಗಂತೂ TTM ಅಲ್ಲಿ ಮೈನಸ್ ಬಂದ್ಬಿಟ್ಟಿದೆ. ಹಾಗೆ ಇನ್ನೂ ಒಂದು ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಅಂತಂದ್ರೆ ಅದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್. ಇಲ್ಲಿ ನೋಡಬಹುದು, ಬರೀ 3.99% ಅಷ್ಟೇ ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 28%, DIIs 43%, public 24%. ಈ ಕಂಪನಿಯಲ್ಲಿ FIIs and DIIs ತಗಲಾಕೊಂಡಿದ್ದಾರೆ. So ಅವ್ರಿಗೂ ಕೂಡ ಈಗ ದೊಡ್ಡ ಮಟ್ಟದ ಲಾಸ್ ಆಗುವಂತ ಸಾಧ್ಯತೆ ಇರುತ್ತೆ. ಹಾಗೆ ಈ ರೀತಿ ಏನಾದ್ರೂ ನಾಳೆ ಸ್ಟಾಕ್ ಕ್ರಾಶ್ ಆದ್ರೆ ಅಬ್ವಿಯಸ್ಲಿ ತಗೊಳ್ಳೋರು ಯಾರು ಗೊತ್ತಾ? ಅದು ಪಬ್ಲಿಕ್. ಯಾಕಂದ್ರೆ ಇನ್ಸ್ಟಿಟ್ಯೂಷನ್ಸ್ ಅಂತೂ ಬೈ ಮಾಡೋದಿಲ್ಲ ಸಮಸ್ಯೆಯಲ್ಲಿದೆ ಅಂತ. ಈಗಾಗಲೇ FIIs 35% ಇಂದ 28ಕ್ಕೆ ಬಂದರು. ಡಿಸೆಂಬರ್ ಕ್ವಾರ್ಟರ್ ಅಲ್ಲಿ ಅರೌಂಡ್ 7% ಸೇಲ್ ಮಾಡಿದ್ದಾರೆ. ತಗೊಂಡಿರೋ ನೋಡಬಹುದು ಪಬ್ಲಿಕ್. ಸೊ ಅದೇ ಹೋದಷ್ಟು ಈ ಸ್ಟಾಕ್ ಇಂದ ದೂರ ಇರಿ ಅಂತಾನೆ ಹೇಳ್ತೀನಿ ನಾನು. ಯಾಕಂದ್ರೆ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನ ಒಂದ್ಸಲ ನೋಡಿದ್ರೆ 9600 ಕೋಟಿ ರಿಸರ್ವ್ಸ್ ಕಾಣ್ತಾ ಇದೆ. 4 ಕೋಟಿ ಸಾಲ ಇದೆ. ಶಾರ್ಟ್ ಟರ್ಮ್ ಅಲ್ಲಿ ಏನು ಅಷ್ಟು ದೊಡ್ಡ ಮಟ್ಟದ ಸಾಲ ಏನಲ್ಲ, 1.89 crore. So cash and cash equivalents ನೋಡೋದಾದ್ರೆ 433 ಕೋಟಿ ಇದೆ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಯಾವುದೇ ದೊಡ್ಡ ಮಟ್ಟದ ನೆಗೆಟಿವ್ ಪಾಯಿಂಟ್ಸ್ ಕಂಡು ಬರೋದಿಲ್ಲ. ಆದ್ರೆ ಕಂಪನಿಯ ಬಿಸ್ನೆಸ್ ಅಲ್ಲಿ ಖಂಡಿತ ನೆಗೆಟಿವ್ ಪಾಯಿಂಟ್ ಕಂಡು ಬರುತ್ತೆ, ಅದು ಸ್ಟಾಗ್ನೆಂಟ್ ಬಿಸ್ನೆಸ್ ಗ್ರೋತ್. ಹಾಗೆ ಇರೋದು 3.9% ಹೋಲ್ಡಿಂಗ್. ಅದರಲ್ಲಿ ನೋಡಬಹುದು 5.38% ಅನ್ನ ಪ್ಲೆಡ್ಜ್ ಮಾಡಿದ್ದಾರೆ. ಸೊ ಅಲ್ಲಿ ಏನಪ್ಪಾ 4% ಹೋಲ್ಡಿಂಗ್, 5% ಪ್ಲೆಡ್ಜ್ ಅನ್ಕೋಬೇಡಿ. 3.99% ಅಂದ್ರೆ ಪ್ರೊಮೋಟರ್ ಹೋಲ್ಡಿಂಗ್ ಏನಿದೆ ಅದನ್ನ 100% ಅಂದ್ಕೊಂಡ್ರೆ, ಸೊ ಅದರಲ್ಲಿ 5.38% ಪ್ಲೆಡ್ಜ್ ಮಾಡಿರೋದು. ಈ ಕಂಪನಿಯ ಪರ್ಫಾರ್ಮೆನ್ಸ್ ಅಂತೂ ಅಷ್ಟು ಒಳ್ಳೇದಾಗಿಲ್ಲ ಇಲ್ಲಿವರೆಗೂ. ಆಲ್ಮೋಸ್ಟ್ ಕಂಟಿನ್ಯೂಸ್ ಡೌನ್ ಅಲ್ಲಿ ಇದ್ದಂತಹ ಸ್ಟಾಕ್ ಇದರಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ ಈ ಮರ್ಜರ್ ಆಗುತ್ತೆ ಅಂತ ನ್ಯೂಸ್ ಬಂದ ಮೇಲೆ. ಸೊ ಈಗ ಅದಾಗಲ್ಲ ಅಂತ ನ್ಯೂಸ್ ಬಂದಿದೆ. ಸೊ ಮೇ ಬಿ ನಾಳೆ ಕ್ರಾಶ್ ಆದ್ರೂ ಆಗ್ಬೋದು, ಆಗದೇನು ಇರ್ಬೋದು. ಯಾಕಂದ್ರೆ ಇದು ಮಾರ್ಕೆಟ್, ನಾವು ಅಂದ್ಕೊಂಡಂಗೆ ಯಾವ್ದು ಆಗೋದಿಲ್ಲ. ಬಟ್ ಖಂಡಿತ ಇದಂತೂ ನೆಗೆಟಿವ್ ನ್ಯೂಸ್, ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುವಂತ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ನೀವು ಯಾವುದೇ ಕಾರಣಕ್ಕೂ ಇಂಥ ಸ್ಟಾಕ್ ಗಳಲ್ಲಿ ಜಂಪ್ ಇನ್ ಆಗೋಕ್ ಹೋಗ್ಬೇಡಿ. ಇಂಥವುಗಳಿಂದ ದೂರನೇ ಇರೋದು ಬೆಟರ್. ಸೊ ನಾಳೆ ನಿಮ್ಮ ರಡಾರ್ ಇಟ್ಕೊಳ್ಳಿ ಈ ಸ್ಟಾಕ್ ಅನ್ನ, ಅಬ್ಸರ್ವ್ ಮಾಡಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರ್ಬೋದು ಅಂತ. ಇದೇ ಕಾರಣಕ್ಕೆ ಯಾವುದೇ ಸ್ಟಾಕ್ ಅಥವಾ ಯಾವುದೋ ಸ್ಟ್ರಗಲ್ ಮಾಡ್ತಿರೋ ಅಂತ ಕಂಪನಿ ಮರ್ಜರ್ ಅನ್ನ ಅನೌನ್ಸ್ ಮಾಡಿದಾಗ ನಾವು ಸ್ಟ್ರಗಲ್ ಮಾಡ್ತಿರೋ ಅಂತ ಕಂಪನಿಯನ್ನ ಬೈ ಮಾಡಬಾರ್ದು. ಕಂಪನಿಯನ್ನ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದೆಯಲ್ಲ, ಆ ಸ್ಟಾಕ್ ಅನ್ನ ಬೈ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇಲ್ಲಿ zee entertainment ಕಷ್ಟದಲ್ಲಿತ್ತು. ಅದನ್ನ ಬೈ ಮಾಡ್ಲಿಕ್ಕೆ ಬಂದಿದ್ದು Sony Pictures. In case Sony Pictures stock market ಅಲ್ಲಿ ಲಿಸ್ಟ್ ಆಗಿದೆ ಅಂತಂದ್ರೆ ಅದನ್ನ ತಗೊಂಡ್ರೆ ನಮಗೆ ಸೇಫ್ಟಿ ಇರುತ್ತೆ. ಅದನ್ನ ಬಿಟ್ಟು ನಾವು zee entertainment ನ ಸ್ಟಾಕ್ ಪ್ರೈಸ್ ಕಮ್ಮಿ ಇದೆ ಅಂತ ನಾವು ಇದನ್ನ ತಗೊಂಡ್ರೆ ಈ ರೀತಿ ಏನ್ ಬೇಕಾದ್ರೂ ಡಿಸಿಷನ್ ಚೇಂಜ್ ಆಗ್ಬೋದು ಮುಂದಿನ ದಿನಗಳಲ್ಲಿ. ಏನೀಗ 2021ರಲ್ಲಿ ಅನೌನ್ಸ್ ಆದಂತ ಮರ್ಜರ್ ಈಗ ಕ್ಯಾನ್ಸಲ್ ಆಗಿದೆ. ಸೊ ಈ ರೀತಿ ರಿವರ್ಸ್ ಡಿಸಿಷನ್ ತಗೊಂಡಾಗ ಅಬ್ವಿಯಸ್ಲಿ ಸ್ಟಾಕ್ ನೆಗೆಟಿವ್ ಆಗಿ ಪರ್ಫಾರ್ಮ್ ಮಾಡುತ್ತೆ. ಸೊ ಅಂತ ಸಮಯದಲ್ಲಿ ನಮಗೆ ಲಾಸ್ ಆಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ. ಸೊ ಅದೇ ಕಾರಣಕ್ಕೆ ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಅದನ್ನ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಟ್ಟು ಕೂಡ ಹೇಳಿದೆ. ಜೊತೆಗೆ ಇದೇ ರೀತಿ ಹಿಂದೆನೂ ಕೂಡ ಒಂದು ಸ್ಟಾಕ್ ಅಲ್ಲಿ ಆಗಿತ್ತು. ನಿಮ್ಗೆ ಗೊತ್ತಿರಬಹುದು, ಫ್ಯೂಚರ್ ಎಂಟರ್ಪ್ರೈಸಸ್ ಅಥವಾ big Bazaar chain Future Group, ಅದು ಕೂಡ ಇದೇ ರೀತಿ ಸ್ಟ್ರಗಲ್ ಮಾಡ್ತಿದ್ದಂತ ಕಂಪನಿ. ಅದನ್ನ ರಿಲಯನ್ಸ್ ಇಂಡಸ್ಟ್ರೀಸ್ ಬೈ ಮಾಡುವಂತ ನಿರ್ಧಾರ ತಗೊಳ್ತು. At the same time Amazon ಜೊತೆ ಫ್ಯೂಚರ್ ಗ್ರೂಪ್ ನ ಕೆಲವೊಂದು ಒಪ್ಪಂದಗಳಿದ್ದು, ಅಮೆಜಾನ್ ಕೋರ್ಟ್ ಹೋಯ್ತು, ಇವರು ನಮ್ಮ ಜೊತೆ ಒಪ್ಪಂದ ಮಾಡ್ಕೊಂಡು ಬೇರೆ ಕಂಪನಿಗೆ ಮಾರಾಟ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ ಅಂತ. ಸೊ ಆ ಡೀಲ್ ಮತ್ತೆ ಹೀಗೆ ಒಂದಷ್ಟು ದಿನ ಡ್ರಾಗ್ ಆಯ್ತು. ಸೊ ಡ್ರಾಗ್ ಆದ್ಮೇಲೆ ಫೈನಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಏನ್ ಮಾಡ್ತು, ಆ ಡೀಲ್ ಇಂದ ಆಚೆ ಬಂತು. ಅಥವಾ ಈಗ ಸೋನಿ ಪಿಕ್ಚರ್ಸ್ ಏನ್ ಮಾಡಿದೆ, ಅದೇ ರೀತಿ ಕ್ಯಾನ್ಸಲ್ ಮಾಡ್ಕೊಳ್ತು. ಆಗ ಲಾಸ್ ಆಗಿದ್ದು ಫ್ಯೂಚರ್ ಗ್ರೂಪ್ ಗೆ. ಸೊ ತುಂಬಾ ಜನ ಆಗ ಫ್ಯೂಚರ್ ಗ್ರೂಪ್ ಒಂದು ಪೆನ್ನಿ ಸ್ಟಾಕ್ ತರ ಇತ್ತು, ಈಗಲೂ ಕೂಡ ಅದು ಪೆನ್ನಿ ಸ್ಟಾಕ್ ಬಿಡಿ. ಆಗ ಆ ಸ್ಟಾಕ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂದಿತ್ತು. ಸೊ ಆಗ್ಲೂ ಕೂಡ ನಾನು ವಿಡಿಯೋ ಮಾಡಿದ್ದೆ, ಆಗ್ಲೂ ಕೂಡ ಹೇಳಿದ್ದೆ, ನೀವು ಫ್ಯೂಚರ್ ಗ್ರೂಪ್ ನ ಸ್ಟಾಕ್ ಅನ್ನಲ್ಲ ಬೈ ಮಾಡ್ಬೇಕಾಗಿರೋದು, ರಿಲಯನ್ಸ್ ಇಂಡಸ್ಟ್ರೀಸ್ ಅನ್ನ ಅಂತ. ಯಾಕಂದ್ರೆ ಈ ಕಂಪನಿ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ. ಸೊ ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿಯನ್ನ ಇನ್ನೊಂದು ಕಂಪನಿ ತಗೊಳ್ತಿದೆ ಅಂತಂದ್ರೆ ನಾವು ಆ ಕಂಪನಿ ಪೇರೆಂಟ್ ಕಂಪನಿ ಏನ್ ಟ್ರೈ ಮಾಡ್ತಿದೆ ಬೈ ಮಾಡ್ಲಿಕ್ಕೆ, ಅದನ್ನ ಕಾನ್ಸಂಟ್ರೇಟ್ ಮಾಡಬೇಕು ಬಿಟ್ಟು ಸ್ಟ್ರಗಲ್ ಮಾಡ್ತಿರುವಂತ ಕಂಪನಿ ಅಲ್ಲ ಅಂತ. ಆದ್ರೆ ಆಗ್ಲೂ ಕೂಡ ರಿಲಯನ್ಸ್ ಇಂಡಸ್ಟ್ರೀಸ್ ನ ಸ್ಟಾಕ್ ಪ್ರೈಸ್ 1500, 1600 ಅಥವಾ 1800 ಲೆವೆಲ್ ಅಲ್ಲಿ ಇತ್ತು. ಆದ್ರೆ ಇದು ಪೆನಿ ಸ್ಟಾಕ್ ಆಗಿತ್ತು, ಫ್ಯೂಚರ್ ಗ್ರೂಪ್ ಸ್ಟಾಕ್. ಸೊ ಎಲ್ಲರೂ ಮುಗಿಬಿದ್ರು ಆ ಸ್ಟಾಕ್ ಮೇಲೆ. ಅದರ ನಂತರ ಆ ಡೀಲ್ ಕೂಡ ಟರ್ಮಿನೇಟ್ ಆಯ್ತು. ಲಾಸ್ ಆಗಿದ್ದೆ ಯಾರಿಗೆ? ಫ್ಯೂಚರ್ ಎಂಟರ್ಪ್ರೈಸಸ್ ಅಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ. ಪ್ರಾಫಿಟ್ ಆಗಿದ್ದೆ ಯಾರಿಗೆ? ರಿಲಯನ್ಸ್ ಇಂಡಸ್ಟ್ರೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿದವರಿಗೆ. ಯಾಕಂದ್ರೆ ಅದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ಸೊ ಹಾಗಾಗಿ ಅದರ performance as usual short term ಅಲ್ಲಿ ಡೀಲ್ ಕ್ಯಾನ್ಸಲ್ ಆದಾಗ ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡ್ತು ಸ್ವಲ್ಪ ದಿನ. ಹಾಗಂತ ಕಂಟಿನ್ಯೂಸ್ ನೆಗೆಟಿವ್ ಪರ್ಫಾರ್ಮ್ ಮಾಡಲಿಲ್ಲ, ಕಮ್ ಬ್ಯಾಕ್ ಮಾಡ್ತು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೂಡ ಕೊಡ್ತು. ಈಗ 2,500ರ ರೇಂಜ್ ಅಲ್ಲಿ ಇದೆ ಸ್ಟಾಕ್ ಪ್ರೈಸ್. ಸೊ ಇದನ್ನ ನಾವು ತಿಳ್ಕೊಳ್ಬೇಕಾಗಿರೋದು. ಸೊ ನೀವು ಇಲ್ಲಿ ನೋಡಬಹುದು ಹಳೆಯ ವಿಡಿಯೋನ, 2 years ago, Reliance Industries, Future Retail, Amazon case, big lesson to learn. 2 ವರ್ಷದ ಹಿಂದೆ ಕವರ್ ಮಾಡಿದಂತ ಸ್ಟಾಕ್ ಅದು ಫ್ಯೂಚರ್ ಎಂಟರ್ಪ್ರೈಸಸ್ ಅಂತ ಹೇಳಿದೆ ನಾನು ಪದೇ ಪದೇ, ಬಟ್ ಅದು ಫ್ಯೂಚರ್ ರಿಟೇಲ್ ಬಗ್ಗೆ. ಹಾಗಾಗಿ ಯಾವುದೇ ಕಂಪನಿ ಇನ್ನೊಂದು ಕಂಪನಿಯನ್ನ, ಅಂದ್ರೆ ಎಸ್ಪೆಷಲಿ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿಯನ್ನ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿದೆ ಅಂತಂದ್ರೆ, ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿಯಲ್ಲಿ ಸ್ಟಾಕ್ ಅನ್ನ ತಗೊಳ್ಳೋದಕ್ಕಿಂತ ಆ ಕಂಪನಿಯನ್ನ ಪರ್ಚೇಸ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿರುವಂತಹ ಕಂಪನಿಯ ಸ್ಟಾಕ್ ಅನ್ನ ತಗೊಂಡ್ರೆ ನಮ್ಗೆ ಈ ರೀತಿ ಪ್ರಾಬ್ಲಮ್ಗಳು ಬರೋದಿಲ್ಲ. ಇನ್ ಕೇಸ್ ಮುಂದಿನ ದಿನಗಳಲ್ಲಿ ಆ ಡೀಲ್ ಟರ್ಮಿನೇಟ್ ಆದ್ರೆ ಅಂತ ಸಮಯದಲ್ಲಿ ಬರುವಂತ ನೆಗೆಟಿವ್ ಪರ್ಫಾರ್ಮೆನ್ಸ್ ನಮ್ಮ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ. ಸೊ ಆ ರೀತಿ ನಾವು ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ ಸೋನಿ ಪಿಕ್ಚರ್ಸ್ ಏನು ಲಿಸ್ಟ್ ಆಗಿಲ್ಲ ನಮ್ಮ ಮಾರ್ಕೆಟ್ ಅಲ್ಲಿ, ಹಾಗಾಗಿ ಅದರ ಪ್ರಶ್ನೆ ಬರೋದಿಲ್ಲ. ನಾವು ಇನ್ ಕೇಸ್ ಫ್ಯೂಚರ್ ಅಲ್ಲಿ ಯಾವ್ದಾದ್ರು ಈ ರೀತಿ ಬಂದ್ರೆ ಆಗ ನೀವು ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಪೇರೆಂಟ್ ಕಂಪನಿ ಕಡೆ, ಅಂದ್ರೆ ಆ ಇನ್ನೊಂದು ಕಂಪನಿಯನ್ನ ಬೈ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಿರುವಂತಹ ಕಂಪನಿ ಕಡೆ, ಆಲ್ರೆಡಿ ಸ್ಟ್ರಗಲ್ ಮಾಡ್ತಿರುವಂತಹ ಕಂಪನಿ ಕಡೆ ಅಲ್ಲ. ಇದನ್ನ ನಾವು ಅರ್ಥ ಮಾಡ್ಕೊಂಡ್ರೆ ಮೋಸ್ಟ್ ಆಫ್ the time ಈ ರೀತಿಯ ಕೇಸ್ಗಳಲ್ಲಿ ಲಾಸ್ ಆಗುವಂತ ಸಾಧ್ಯತೆಗಳನ್ನ ಕಡಿಮೆ ಮಾಡ್ಕೊಳ್ಬಹುದು. ಇದು ಒಂದು ನಮಗೆ ಬಿಗ್ ಲೆಸನ್ ಅಂತಾನೆ ಅಂದ್ಕೊಳ್ಬಹುದು. ಸರಿ ಗೆಳೆಯರೆ, ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅಂತೂ 5ರಿಂದ 6 ನಿಮಿಷಕ್ಕೆ ಮುಗಿದೋಯ್ತು. ಆದ್ರೆ ಹಳೆಯ ವಿಚಾರಗಳನ್ನ ನಾವು ಕೆದಕಿದ್ರಿಂದ ಆಲ್ಮೋಸ್ಟ್ 10 ನಿಮಿಷದವರೆಗೂ ಬಂದಿದೆ.
ಗೊತ್ತಿಲ್ಲ ಎಷ್ಟು ಜನ ಮಧ್ಯದಲ್ಲೇ ಸ್ಕಿಪ್ ಮಾಡಿದ್ರಿ ಅಂತ. ಕೊನೆವರೆಗೂ ಇರೋರು ಎಸ್ ಅಂತ ಒಂದು ಫೀಡ್ಬ್ಯಾಕ್ ಬರ್ಲಿ ನಿಮ್ ಕಡೆಯಿಂದ ನನಗೆ. ಸರಿ ಗೆಳೆಯರೆ, ಯಾಕೆ ಈ ಫೀಡ್ಬ್ಯಾಕ್ ಅನ್ನ ಕೇಳ್ತೀನಿ ಅಂತಂದ್ರೆ, ಸೊ ಎಷ್ಟೋ ವಿಚಾರಗಳನ್ನ ನಾವು ಹಂಚ್ಕೊಳ್ತಾ ಇರ್ತೀವಿ. ಸೊ ಅವೆಲ್ಲ ತಿಳ್ಕೊಂಡಷ್ಟು ನೀವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಹುಷಾರಾಗ್ತೀರಿ. ಸೊ ಹಾಗಾಗಿ ಎಷ್ಟು ಜನ ತಿಳ್ಕೊಂಡ್ರಿ ಅನ್ನೋದನ್ನ ತಿಳ್ಕೊಳ್ಳೋ ಅಂತ ಕುತೂಹಲ ನನಗೆ. ಸೊ ಹಾಗಾಗಿ ಕೇಳ್ತಾ ಇರ್ತೀನಿ, ನೀವು ಬೇಜಾರು ಮಾಡ್ಕೊಳ್ಳದೆ ಕಮೆಂಟ್ ಮಾಡಿ. ಸರಿ ಗೆಳೆಯರಿ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.